ಫಸ್ಟು ನಿಮ್ಮ ಕುಲದೇವ್ರನ್ನ ಕರೀರಿ. ಎಷ್ಟು ಬಂದಿದೆ?
5.
5 ಅಂತಂದರೆ ಏನಂತ? 5 ಅಂತಂದ್ರೆ ಎಸ್ ಬಂದಿದೆ ಅಂತ ಅರ್ಥ. ಯಾವ ದೇವ್ರನ್ನ ನೆನೆಸ್ಕೊಂಡ್ಬಿಟ್ಟಿದ್ದು?
ನಮ್ಮ ಕುಲದೇವರು.
ಕುಲದೇವರು. ಸೊ ಇನ್ನು ಅದು ಬಿಟ್ಟರೆ ಇನ್ಯಾವುದಿದೆ ದೇವ್ರುಗಳು?
ಮನೆ ದೇವರು.
ಮನೆ ದೇವ್ರನ್ನ ಯಾವ್ದಾದ್ರು ಒಂದು ದೇವ್ರನ್ನ ಪ್ರಾರ್ಥನೆ ಮಾಡಿ ಕರೀರಿ. ಇನ್ನೊಂದು ರೌಂಡ್.
6.
6 ಅಂತಂದರೆ ಅರ್ಥ
ಬಂದಿದೆ.
ಸೊ ಈಗ ನೀವು ಅಲ್ಲಿ ಏನಂತ ಕೇಳಬೇಕು ಇವಾಗ? ಈಗ ನಾವೇನು ಇವಾಗ ಕಲ್ತಿದ್ದೀವಿ, ಅದನ್ನು ನಾವು ಇವಾಗ ಹೊರಗಡೆ ಜನಗಳಿಗೆ ಯಾವುದೇ ಮೋಸ ಇಲ್ದಲೆ, ಯಾವುದೇ ಥರದ ಸಮಸ್ಯೆ ಇಲ್ದಲೆ ನಾವು ಈ ಕವಡೆ ಶಾಸ್ತ್ರವನ್ನು ನಡೆಸ್ಬೋದಾ ದೀಕ್ಷೆ ಆಗ್ತಿದ್ದಂಗೆ ಕೇಳಿ.
6.
6. ಎಸ್, ನಿಮಗೆ ದೀಕ್ಷೆ ಆದ ಮೇಲೆ ನೀವು ಖಂಡಿತವಾಗಿಯೂ ಮಾಡ್ಬೋದು. ಹಾಗೆ ಈಗ ಕಟ್ಟೊಡೆಯುವಂಥದ್ದು ಯಂತ್ರ ಬರಲಿಕ್ಕೆ ನಾನು ಸಿದ್ಧ ಇದ್ದೀನಾ? ಯಾಕೆ ಅಂತಂದರೆ ಇವಾಗ ನೀವು ನವರಾತ್ರಿಯಲ್ಲಿ 9 ದಿವಸ ಉಪವಾಸ ಇದ್ದೀರಾ, ವ್ರತ ಮಾಡಿದ್ದೀರಾ. ಸೊ ಅದು ಪವರ್ ಬಂದಿದೆಯಾ ಇಲ್ವಾ ಚೆಕ್ ಮಾಡಿ. ನಾವಿವಾಗ ಮಾಡ್ಬೋದಾ?
8.
8 ಅಂದರೆ ಅರ್ಥ ಏನು?
ಎಸ್.
ಎಸ್ ಅಂತ ಅಂದರೆ ನೀವು ಕಟ್ಟು ಹೊಡಿಬೋದು, ಯಂತ್ರಗಳನ್ನು ಬರಿಬೋದು. ಸೊ ಇದರಲ್ಲಿ ನಮಗೆ ಜಯ ಇದೆಯಾ ಅಂತ ಒಂದು ಸಲ ನೋಡಿ.
4.
ಸೊ ಜಯ ನಿಮಗೆ 4 ಅಂತ ಬಂದಾಗ ಏನು ಕೊಟ್ಟಿದ್ದೀನಿ? ಇಲ್ಲ. ಸೊ ಇದಕ್ಕೆ ನಿಮಗೆ ಎಷ್ಟು ದಿನಗಳು ಬೇಕಾಗ್ತದೆ ಬಿಡಿ. ನಿಮಗೆ ಜಯ ಬರಲಿಕ್ಕೆ ಎಷ್ಟು ದಿನ ಬರಲಿಕ್ಕಾಗ್ತದೆ? ಎಷ್ಟಿದೆ?
6.
6. 6 ಅಂತ ಬಂದಾಗ ಅಲ್ಲಿ ಅಪ್ ಟು ಕೌಂಟ್ ಹಾಕಬೇಕು. ನಿಮಗೆ ಇಲ್ಲಿಂದ 6 ದಿನ, 6 ದಿನದಿಂದ ನೀವು ಪ್ರಯತ್ನದಲ್ಲಿ ಜಯವನ್ನು ಗಳಿಸ್ಬೋದು, ಯಾವುದೇ ಥರದ ಸಮಸ್ಯೆ ಇಲ್ದಂಗೆ. ಅರ್ಥ ಆಯ್ತಾ? ಈ ವಿದ್ಯೆಯನ್ನು ಕಲ್ತಿದ್ದೀರಾ. ಸೊ ನಾವು ಹೇಳೋದು ಕರೆಕ್ಟಾಗಿ ಇದನ್ನು ಪ್ರಾಕ್ಟೀಸ್ ಮಾಡಿ. ಅದೇ ರೀತಿ ಎಲ್ಲ ದೇವತೆಗಳು ಕೃತಜ್ಞತೆಯನ್ನು ತಿಳಿಸಿ ಎಲ್ಲ ಬಿಡಿ. ಎಲ್ಲ ದೇವ್ರುಗಳು ನೆನೆಸ್ಕೊಂಡು ನಿಮ್ಮಿಂದ ನನಗೆ ಒಂದೊಳ್ಳೆ ವಿದ್ಯೆ ಸಿಕ್ಕಿದೆ, ಇದನ್ನು ನಾನು ದುರುಪಯೋಗ ಪಡಿಸ್ಕೊಳ್ದಲೆ ನೊಂದು ಬರ್ತಕ್ಕಂಥ ಭಕ್ತಾದಿಗಳಿಗೆ ನಾವು ನಿಮ್ಮ ಕ್ಷೇತ್ರಗಳಲ್ಲಿ ನಾವು ಒಳ್ಳೆಯ ಇದನ್ನು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಬಿಡಿ.